ಹಲೋ, ಈಗ ಇಲ್ಲಿ ಎಲ್ಲೆಲ್ಲಿ ಕರೆಂಟ್ ಇಲ್ಲ, ಏನು ಪ್ರಾಬ್ಲಮ್ಮು, ಜನ ಇಲ್ವಾ, ಅಲ್ಲ ಏನು ಸಂಗತಿ? What is the situation in the constituency? ಏನು ನಿಮ್ಮ ಪ್ರಾಬ್ಲಮ್ ಎಲ್ಲೊಮ್ಮೆ ಬ್ರೀಫ್ ಮಾಡಿ. ಏನು ಏನೇನು ಪ್ರಾಬ್ಲಮ್ ಇದೆ? ಯಾರ ಹತ್ರ ನಿಮ್ಮ ಇಂಜಿನಿಯರ್ಗಳು ಕೇಳುವಾಗ, ಜೆ ಇಗಳು ಕೇಳುವಾಗ ನಮ್ಮ ಹತ್ರ ಜನ ಇಲ್ಲ, ನಾನು ಏನು ಮಾಡೋದು ಅಂತ ಹೇಳ್ತಾರಂತೆ.
ಇಲ್ಲ ಇಲ್ಲ ಸರ್, ಜನ ಎಲ್ಲ ಎಲ್ಲ ಸೆಕ್ಷನ್ಗಳಿಗೆ
ಎಲ್ಲರೂ ಸ್ವಿಚ್ ಕೇಳಿ, ನಾನು ಹೇಳೋದು ಸ್ವಲ್ಪ ಕೇಳಿ, ಮತ್ತೆ ನೀವು ನಾನು ಹೇಳೋದನ್ನು ಕೇಳಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ರೆ, ಆಮೇಲೆ ಅದಕ್ಕೆ ಒಂದೊಂದು ಉತ್ತರ ಕೊಡಿ.
ಮೂರು ಮೂರು ಜನ ಕೊಟ್ಟಿದ್ದೇವೆ. ಹಾಂ ಸರ್, ಹಾಂ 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 ಸರ್.
ಈಗ ಕೆಲವು ಜೆ ಇಗಳು ಹೇಳ್ತಾರೆ ನಮ್ಮ ಹತ್ರ ಜನ ಇಲ್ಲ, ನಾವು ಏನು ಮಾಡೋದು.
ಹಾಂ ಸರ್.
ಆ ನಂತರ ಕೆಲವರು ಹೇಳ್ತಾರೆ ನಮ್ಮ ಹತ್ರ ಎರಡು ಜನ ಮಾತ್ರ ಇರೋದು, ರಾತ್ರಿ ಮಾಡಲಿಕ್ಕೆ ಆಗುವುದಿಲ್ಲ.
ಹಾಂ
ಇನ್ನು ಕೆಲವು ಕಡೆ ನಿನ್ನೆ ಹೋದ ಕರೆಂಟು ಇವತ್ತಿನವರೆಗೆ ಬಂದಿಲ್ಲ. ನಿನ್ನೆ ಮಧ್ಯಾಹ್ನ ಮೂರು ಗಂಟೆಗೆ ಹೋದ ಕರೆಂಟು ಇವತ್ತಿನವರೆಗೆ ಬಂದಿಲ್ಲ. ಜೆ ಇಗಳು ಫೋನನ್ನು ಸ್ವಿಚ್ ಆಫ್ ಮಾಡಿ not reachable ಮಾಡಿ, ನಾನು ತುಂಬ ಕೆಲವು ಜೆ ಇಗಳಿಗೆ ಫೋನ್ ಮಾಡಿದೆ, ಅವ್ರದ್ದು not reachable ಆಗಿ ಇಟ್ಟಿದ್ದಾರೆ. ಸೊ ಏನು ಸಿಚುವೇಶನು, ಅವರಿಗೆಲ್ಲ ಇನ್ಸ್ಟ್ರಕ್ಷನ್ ಇದೆಯಾ, ಜನ ಇಲ್ವಾ? ಜನ ಇಲ್ಲಾದರೆ ಎಮ್ ಡಿ ಈಗ ಬೇರೆ ಪಕ್ಷದವರು ಬಂದು ಅಲ್ಲಿ ಗಲಾಟೆ ಮಾಡುವ ಮೊದಲು, ಪ್ರೊಟೆಸ್ಟ್ ಮಾಡುವ ಮೊದಲು ನಾವು ಎಚ್ಚೆತ್ತುಕೊಳ್ಳೋದು ಒಳ್ಳೆಯದು.
ಹಾಂ ಸರ್.
ಇಲ್ಲ ಅವರು ಅಲ್ಲಿ ಬಂದು ಪ್ರೊಟೆಸ್ಟ್ ಮಾಡೋದು, ಅಷ್ಟೊತ್ತಿಗೆ ನೀವು ಎಚ್ಚರ ಆಗೋದು, ಇದೆಲ್ಲ ಸರಿ ಕಾಣೋದಿಲ್ಲ. ಇಲ್ಲ ನಾವೇ ನಿಮ್ಮನ್ನು ಎದುರುಗಡೆ ಎಳಿಬೇಕಾಗ್ತದೆ. ಅದಕ್ಕೆ ಯಾವುದು ಉತ್ತಮ ಅಂತ ನೀವು ಹೇಳಬೇಕು. ಒಂದು ನಿಮ್ಮ ತೊಂದರೆಗಳೇನಿದೆ ಅದನ್ನು ಹೇಳಬೇಕು ನನಗೆ.
ಇಲ್ಲ ಸರ್, ಇಲ್ಲ ಸರ್, ಆ ಥರ ಸಿಚುವೇಶನ್ ಆಗ್ಲಿಕ್ಕಿಲ್ಲ ಸರ್. ಏನಂದ್ರೆ ಟೂ ಡೇಸ್ ಇಂದ ಕಂಟಿನ್ಯೂಸ್ ಕಂಟಿನ್ಯೂಸ್ ಮಳೆ ಇರೋದಲ್ಲ ಸರ್.
ಹ್ಞೂ
ಈಗ ಏನಂದ್ರೆ ಈ ಇಂಡಿವಿಜುವಲ್ ಕಾಲ್ಗಳು ತುಂಬಾ ಜಾಸ್ತಿ ಆಗಿದೆ ಸರ್. ಅಂದ್ರೆ ಈ ಸರ್ವಿಸ್ ರಸ್ಟ್ ಅಂತ ಹೇಳ್ತೀವಿ ಸರ್. ಮಳೆ ಫಸ್ಟ್ ಮಳೆಗಾಲ ಎಲ್ಲ ಈ ಸರ್ವಿಸ್ ಎಲ್ಲ ರಸ್ಟ್ ಬರ್ತದೆ ಸರ್ ಕಂಬಗಳಲ್ಲಿ.
ಹ್ಞೂ
ಅದು ಅಂದ್ರೆ ಇಂಡಿವಿಜುವಲ್ ಕಂಬಗಳಿಗೆ ಹೋಗಿ ಅಟೆಂಡ್ ಮಾಡ್ಬೇಕಾಗ್ತದೆ.
ಹ್ಞೂ
ಹಾಗೆ ಅದರಲ್ಲಿ ಎಲ್ಲ ಎಲ್ಲ ನಿನ್ನೆ ಕೂಡ ಬೆಳಿಗ್ಗೆಯಿಂದ ಎಂಟು ಗಂಟೆ ಹನ್ನೆರಡು ಗಂಟೆವರೆಗೆ ಮತ್ತೆ ಫಾರ್ಮಲ್ಲಿ ಯಾರು ಮನೆಗಳಿಗೆ ಹೋಗಿಲ್ಲ ಸರ್. ಎಲ್ಲ ಕಂಟಿನ್ಯೂಸ್ ಡ್ಯೂಟಿಲಿ ಇದ್ದಾರೆ.
ಹ್ಞೂ
ಮತ್ತೆ ಈಗ ಜನ ಕೂಡ ಎಲ್ಲ ಸೆಕ್ಷನ್ಗಳಿಗೆ ಅಡಿಷನಲ್ ಮೂರು ಮೂರು ಜನ ಕೊಟ್ಟಿದ್ದೇವೆ ಇದರಲ್ಲಿ.
ಹ್ಞೂ ಹ್ಞೂ
ಮತ್ತೆ ಗಾಡಿ ಕೂಡ ಎಕ್ಸ್ಟ್ರಾ ಕೊಟ್ಟಿದ್ದೇವೆ. ಗಾಡಿ ಈಗ ನಮ್ಮ ರೂರಲ್ ಇರ್ಬೋದು, ಗುಂಡೂರು ಸೈಡ್ ಹೋಗ್ಬೋದು, ಮತ್ತೆ ಈ ಬೆಟ್ಟಂಪಾಡಿಗೆ ಎಲ್ಲ ಕಡೆ ಒಂದೊಂದು ಎಕ್ಸ್ಟ್ರಾ ಗಾಡಿ ಸಹ ಕೊಟ್ಟಿದ್ದೇವೆ ಈಶ್ವರಮಂಗಲಕ್ಕೆ ಎಲ್ಲ.
ಹ್ಞೂ ಹ್ಞೂ
ಆ, ಏನಂದ್ರೆ ಸರ್, ಈಗ ಅದೇ ಈ ಸ್ಟಾರ್ಟ್ ಫಸ್ಟ್ ಒಂದ್ ಎರಡು ಮೂರು ಮಳೆಗೆ ಸರ್ ಈ ಸರ್ವಿಸ್ ಅಷ್ಟು ಕಂಪ್ಲೇಂಟ್ ಸಿಕ್ಕಾಪಟ್ಟೆ ಜಾಸ್ತಿ ಇದೆ ಸರ್. ಅದು ಅಟೆಂಡ್ ಮಾಡ್ಲಿಕ್ಕೆ ಅಂದ್ರೆ ಇಂಡಿವಿಜುವಲ್ ಮನೆಗೆ ಹೋಗ್ಬೇಕಾಗ್ತದೆ. ಹಾಗೆ ಸ್ವಲ್ಪ ಕಂಪ್ಲೇಂಟ್ಗಳು ಜಾಸ್ತಿ ಉಂಟು ಸರ್. ಮತ್ತೆ ಬ್ರೇಕ್ ಡೌನ್ಸ್ ಎಲ್ಲ ಏನಿಲ್ಲ ಸರ್.
ಅಲ್ಲ, ಒಂದೊಂದು ದಿವಸ ಎರಡೆರಡು ದಿವಸ ಇಲ್ಲ. ಈಗ ನೋಡಿ, ನಿನ್ನೆ ಈಶ್ವರ ಮಂದಿರದಿಂದ ನಿನ್ನೆ ಫೋನ್ ಮಾಡಿದೆ ರಾತ್ರಿ, ನನ್ನನ್ನು ಮಲಗಲಿಕ್ಕೆ ಬಿಡಲಿಲ್ಲ. ಅಲ್ಲಿ ಕರೆಂಟ್ ಇಲ್ಲದೆ ಮೂರು ದಿವಸ ಆಯಿತು ಅಂತ ಅಲ್ಲಿ ಕಂಪ್ಲೇಂಟು.
ಹಾಂ ಸರ್.
ಕರ್ವೇಲು ಆ ಭಾಗದಲ್ಲಿ
ಇಲ್ಲ ಸರ್, ನಾವು ಫಸ್ಟ್ ಪ್ರಿಯಾರಿಟಿ ಅದಕ್ಕೆ ಕೊಡ್ತಿದ್ದೇವೆ ಸರ್. ಎಲ್ಲಿ ಜಾಸ್ತಿ ಟೈಮ್ ತಗೊಳ್ತಾ ಉಂಟು ಅಂತ ಜಾಗ- ಜಾಗಗಳಿಗೆ ಫಸ್ಟ್ ಫಸ್ಟ್ ಹೋಗ್ತಿದ್ದೇವೆ.
ಹಾಂ
ಟೂ ಡೇಸ್ ಸರ್, ಇವತ್ತು ನಾಳೆ ಒಂದು ಸ್ವಲ್ಪ ಮಳೆ ಕಮ್ಮಿ ಆದ್ರೆ ಒಂದು ಬಾಕಿ ಒಂದು ಕ್ಲಿಯರ್ ಆಗುತ್ತೆ.
ಅಲ್ಲ ಇವರೇ, ಎರಡೆರಡು ದಿವಸ ಕರೆಂಟ್ ಇಲ್ಲದ್ರೆ ಏನು ಮಾಡೋದು ಅವರು? ಅವರ ಚಾರ್ಜರು ಆಗೋಲ್ಲ, ಮೊಬೈಲು ಆಗೋಲ್ಲ, ಅವ್ರದ್ದು ಇದು ಆಗಿಲ್ಲ. ಈಗ ಎರಡೆರಡು ದಿವಸ ಇರುವಂಥದ್ದು ಪ್ರಾಬ್ಲಮ್ ಏನು? ಈಗ ಪಾನಾಜೆಯಲ್ಲಿ ಕರೆಂಟ್ ತೆಗ್ದು
ಇಲ್ಲ ಸರ್, ಅಲ್ಲಿ ಕಂಪ್ಲೇಂಟ್ ಅದು ನಮಗೆ ನಾಲೆಜ್ ಬಂದ ಕೂಡಲೇ ಕಳಿಸ್ತಿದ್ದೇವೆ ಸರ್ ಅಲ್ಲಿ. ಬಟ್ ಅಂದ್ರೆ ಅದು ಮರ ಸತ್ತಿ
ಅಲ್ಲ, ನಿಮ್ಮವರು ಫೋನೇ ತೆಗೆಯದೆ ನಾಲೆಜ್ ಬರೋದು ಹೇಗೆ? ಈಗ ಪಾನಾಜೆದ ಜೆಇಗೆ ನಾವೀಗ ಎಲ್ಲಿ ಫೋನ್ ಮಾಡಿದ್ದು, ಅವನು ಫೋನು ಸ್ವಿಚ್ ಆಫ್, ಅವನು not reachable Panaje J.
ಇಲ್ಲ ಸರ್, ತೆಗಿತದೆ.
ಈಗ ನಿನ್ನೆಯಿಂದ ಕರೆಂಟ್ ಇಲ್ಲ ಅಂತೆ ನಿನ್ನೆಯಿಂದ ಹೋದ ಕರೆಂಟ್ ಇಲ್ಲ. ಈಶ್ವರ ಮಂಗಲದಲ್ಲಿ ನಿನ್ನೆ ನಿನ್ನೆ ಮೊನ್ನೆ ಸಾಯಂಕಾಲ ಹೋಗಿದೆ ಅಂತ ಹೇಳ್ತಾರೆ. ಇವತ್ತಿನವರೆಗೆ ಬೆಳಿಗ್ಗೆ ನನಗೆ ಫೋನ್ ಮಾಡಿದರು, ಕರೆಂಟ್ ಇಲ್ಲ. ಕರ್ವೇಲದ್ದು ನಿನ್ನೆ ಫೋನ್ ಮಾಡಿದರು, ಸಾಲ್ವ್ ಆಯ್ತಾ ಇಲ್ವಾ ಅಂತ ಗೊತ್ತಿಲ್ಲ ನನಗೆ.
ಹಾಂ ಸರ್.
ಇಂಥ ತುಂಬ ತುಂಬ
ಈಗ ಸ್ವಲ್ಪ uppinangady ಸೈಡ್ ಗಾಳಿಗೆ ಒಂದು ಎಂಟು ಕಂಬ ಈಗ ಕಟ್ಟಾಯ್ತು ಸರ್. ಈ ಇವತ್ತು ನಿನ್ನೆ ನಿನ್ನೆ ಇವತ್ತು ಕಂಬ ಕಟ್ಟಾಗಿರ್ಲಿಲ್ಲ.
ಹಾಂ
ಈಗ ಒಂದು uppinangady ಸೈಡ್ ಒಂದು ಗಾಳಿ ಬಂದು ಅದ್ರಲ್ಲಿ ಎಂಟು ಕಂಬ ಕಟ್ಟಾಯ್ತು ಸರ್. ಈಗ ಜನ ಅರೇಂಜ್ ಮಾಡ್ತಿದ್ದೇವೆ ಅಲ್ಲಿಗೆ ಕಳಿಸ್ತೇವೆ. ಅದು ನಾನು ಪಾಣಾಜೆ ಮತ್ತು ಈಶ್ವರ ಮಂಗಲ ಈಗ ತಗೊಳ್ತೇನೆ ಸರ್, ನೋಡ್ತೇನೆ ಏನಾಗಿದೆ ಅಂತ ಹೇಳಿ.
ಹಾಂ
ಏನು
ಆ ಜೈ ಫೋನೇ ಇಲ್ಲ, ಅವ್ರು ರಜೆ ಬಂದಿದ್ದಾರಾ ಇಲ್ವಾ?
ಇಲ್ಲ ಇಲ್ಲ, ಇವರು ಇದು ರಜೆ ಇದ್ದದ್ದು ಇಲ್ಲಿ ಸರ್, ಬನ್ನೂರು ಜೈ ಅವ್ರು ಬಂದಿದ್ದಾರೆ ನಿನ್ನೆ, ನಿನ್ನೆ ಸಂಜೆ ಡ್ಯೂಟಿ ಬಂದಿದ್ದಾರೆ.
ಹಾಂ ಹಾಂ
ಪಾಣಾಜೆ ಅವರು ಜೈ ಏನು ರಜೆ ಇಲ್ಲ ಸರ್. ಅದು ಒಂದು ವಾರ ಮುಂಚೆ ರಜೆ ಇದ್ರು, ಈ ಈ ಲಾಸ್ಟ್ ವೀಕ್ ಇದ್ದಿದ್ದಾರೆ.
ಹಾಂ ಬೆಟ್ಟಂಪಾಡಿ ಪಾನಾಜೆ, ಆನಂತರ ಈಶ್ವರ ಮಂಗಿಲ, ಆನಂತರ ಕರ್ವೇಲು.
ನನಗೆ ಮಾತಾಡ್ತೇನೆ ಸರ್ ಅವರಿಗೆ, ನಿಮಗೆ ಅಪ್ಡೇಟ್ ಮಾಡ್ತೇನೆ. ಹಾಂ ಸರ್. ಹಾಂ ಸರ್.
ಈಶ್ವರ ಮಂಗಿಲದವರು ನಿನ್ನೆ ಹೇಳಿದ್ರೆ ಮೂರು ದಿವಸ ಆಗಿದೆ ಅಂತ ಹೇಳಿದೆ. ಮೂರು ದಿವಸ ಅಂದರೆ ಕರ್
ಇಲ್ಲ ಸರ್, ಅವ್ರು ಎ ಡಬಲ್ಗೆ ಈಗ ಇನ್ಸ್ಟ್ರಕ್ಷನ್ ಕೊಡ್ತೇನೆ ಸರ್, ಅಪ್ಡೇಟ್ ಮಾಡ್ಲಿಕ್ಕೆ ಹೇಳ್ತೇನೆ ಸರ್.
ಏನೆಲ್ಲ ಕರೆಕ್ಟಾಗಿ ಹೇಳಲಿ ಅವ್ರು ಏನು ಮಾಡ್ತಾರೆ. ಮತ್ತು ಅವ್ನು ಫೋನೇ ಯಾಕೆ ತೆಗೆಯೋದಿಲ್ಲ? ಫೋನೇ ಇಲ್ಲ ಅವನು. ಈಗ ನಾವು ಮಾಡಿದ್ವಲ್ಲ ಅವ್ರಿಗೆ, ಆಗದಿಂದ ಮಾಡ್ತಾ ಇದ್ದೀವಿ.
ಹಾಂ, ನೋಡಿರಿ.
ಬೆಟ್ಟ ಮಾಡಿ ಸರ್, ನಾನು ಮಾತಾಡ್ತೇನೆ ಸರ್, ಈಗ ಮಾತಾಡ್ತೇನೆ.
ಬೆಟ್ಟಂಬ ಬೆಟ್ಟಂಪಾಡಿ ಒಂದೇ ಅಲ್ವಾ ಅದು? ಹಾಂ,
ಹಾಂ, ಬೆಟ್ಟ ಮಾಡಿ ಪಾಣಾಜೆ ಎಲ್ಲ ಒಂದೇ ಸರ್.
ಆಗದಿಂದ not reachable. ಮಳೆ ಇಂದ ಅವನು ಹೋಗ್ತೇನೆ, ಅದಕ್ಕೆ ಮೊದಲು ಅವರು ಅಲರ್ಟ್ ಆಗಬೇಕು.
ಇಲ್ಲ ಸರ್, ಇಲ್ಲ, ತೊಂದರೆ ಇಲ್ಲ ಸರ್, ನಾನು ನೋಡ್ತೇನೆ.
ನಾನು ನಾನೇ ನೋಡ್ತೀನಿ ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆ, ಏನು ಜನ ಹೋಗ್ತಾರಾ ಇಲ್ವಾ ಅಂತ.
ಇಲ್ಲ ಸರ್, ನೀವು ಎ ಡಬಲ್ಗೆ ಮಾತಾಡ್ಲಿಕ್ಕೆ ಹೇಳ್ತೇನೆ ಸರ್ ನಾನು.
ಹಾಂ, ಅದು ಕ್ಲಿಯರ್ ಮಾಡಲಿಕ್ಕೆ ಹೇಳಿ, ಅಲ್ಲಲ್ಲಿ ಕಂಪ್ಲೇಂಟ್ ಕ್ಲಿಯರ್ ಮಾಡಿ ಅಟೆಂಡ್ ಮಾಡಲಿಕ್ಕೆ ಹೇಳಿ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.